ಅವರು ಈ ಮೂವಿ ಬಗ್ಗೆ ಮಾತಾಡ್ಬೇಕು. ಆಮೇಲೆ ನಿಮ್ ಫಸ್ಟ್ ನೈಟ್ ಅಂದ್ರೆ ಫಸ್ಟ್ ನೈಟ್ ಮೂವಿ ಬಗ್ಗೆ, ಫಸ್ಟ್ ನೈಟ್ ಬಗ್ಗೆ ಅಲ್ಲ, ಫಸ್ಟ್ ನೈಟ್ ಮೂವಿ ಬಗ್ಗೆ ಹಾಗೇನೆ ಕೂಡ ಅವ್ರು ಯಾವುದೇ ಟೀಮ್ ಅಲ್ಲಿ ಮಾಡ್ತಾರೋ ಡೈರೆಕ್ಟರ್ ಬಗ್ಗೆ ಕೂಡ ಒಂದು ಎರಡು ಒಪಿನಿಯನ್ ಹೇಳ್ಬೇಕು.
ನೀವು ಅಲ್ಲಿ ಕೂತ್ಕೊಳ್ಳಿ, ಪತ್ರಕರ್ತರು ಸರ್, ನೀವೇ ಎಲ್ಲ ಮಾಡೋದಾದ್ರೆ ಅವ್ರಿಗೆ ಅವರು ಅಂತ ಬಂದವರು ಅವ್ರ ಕೆಲಸನೂ ಕಿತ್ಕೊಬಿಡಿ, ಸುಮ್ಮನಿರಿ ಬನ್ನಿ.
ಅಲ್ಲ, ಅವ್ರು ಹೋಗಿ ನಿಮ್ ಫಸ್ಟ್ ನೈಟ್ ಬಗ್ಗೆ ಹೇಳಿ ಅಂತ.
ಫಿಲ್ಮ್ ಅದು ಸೆನ್ಸಾರ್ಗೆ ಹೋಗೈತೆ. First night with Deva cinema, comedy horror cinema. ಅದರದ ನಾಯಕಿ ನಿಖಿತಾ ಅವರು ಇಲ್ಲೇ ಇದ್ದಾರೆ ಅಂಡ್ ಅದರ ಡೈರೆಕ್ಟರ್ ಸ್ವಾಮಿ ಅವರು. ಸಿನಿಮಾ ಚೆನ್ನಾಗಾಗಿದೆ. ಮೊದಲನೇದಾಗಿ ಸೈಲೆನ್ಸ್ಗೆ ಶುಭಾಶಯಗಳು. ಒಂದೊಳ್ಳೆಯ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಎಂಟೈರ್ ತಂಡಕ್ಕೆ ಆಶಿಸ್ತೀನಿ. ನಾಗೇಶ್ ರೈಟ್ ಅಲ್ಲ, ಅಲ್ಲೇ ಕೂತ್ಕೊಂಡ್ಬಿಟ್ರೆ ಇಲ್ಲಿ ಬನ್ನಿ ಮುಂದಕ್ಕೆ. ಮೊದಲನೇದಾಗಿ ಇಲ್ಲಿ ದಿಗ್ಗಜರಾದ ಟೆನ್ನಿಸ್ ಕೃಷ್ಣ ಸರ್ ಇದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಯಾಕೆಂದ್ರೆ ನರಸಿಂಹರಾಜು ಸರ್ ನಂತರ ನಮ್ಮ ಚಿತ್ರರಂಗದಲ್ಲಿ ಒಬ್ಬ ಹಾಸ್ಯ ನಟನಿಗೆ ಆ ಮಟ್ಟಕ್ಕೆ ಕ್ರೇಜ್ ಕ್ರಿಯೇಟ್ ಆಗಿದ್ದು ಏಕೈಕ ನಟರಾದ ಟೆನ್ನಿಸ್ ಕೃಷ್ಣ ಸರ್ ನಮಗೆ ಹೆಮ್ಮೆ. ಗಣೇಶ್ ಸರ್ ನಮಗೆ ನನ್ನ ಸಿನಿಮಾ ಆಕ್ಟ್ ಮಾಡಿರುವಂತಹ, ನಮಗೆ ನಾವೆಲ್ಲ ಇಷ್ಟಪಡುವಂತಹ ಒಬ್ಬ ಪ್ರತಿಭಾವಂತ ಕಲಾವಿದರು ಅವರು. ನಮ್ಮ ಧರ್ಮಣ್ಣ, ಅಭಿಜಿತ್ ಸರ್, ನಮ್ಮ ಕೌಶಿಕ್ ಸರ್,
ಒಂದು
ಕೌಶಿಕ್ ಸರ್ ನಮ್ಮ ಅತ್ಯಂತ ಆಪ್ತ ಹಿರಿಯರು.
ಒಂದು
ಎಲ್ಲರಿಗೂ ಅಷ್ಟೇ. ಒಂದು ನಿಮಿಷ ರೀ, ನೀವು ಕೇಳಿದ್ಮೇಲೆ ಬರಕ್ ಹೇಳಿ ಅವ್ರನ್ನ. ಸರ್ ಕರಿಸುಬ್ಬು ಸರ್ ಬನ್ನಿ ಸರ್, ಸರ್ ದಯವಿಟ್ಟು ಬನ್ನಿ ಸರ್.
ಸರ್ ಬನ್ನಿ, ಕರಿಸುಬ್ಬ ಮತ್ತೆ ಬಾಮಗಿರಿ ಅವ್ರ ಮೇಲ್ಗಡೆ ದಯವಿಟ್ಟು ಮೇಲ್ ಬರ್ಬೇಕು.
ಓಹೋ ಹೋ ಹೋ, ಮೋದಿ ಅಮಿತ್ ಶಾ,
ಬಾಮ ಸರ್ ಬನ್ನಿ, ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ ಸರ್,
ರಣಧೀರ ಮಗಧೀರ.
ಬನ್ನಿ ಸರ್, ಬನ್ನಿ, ದಯವಿಟ್ಟು ಬನ್ನಿ ಸರ್. ಇಲ್ಲಿ ಚೇರ್ ಇದೆ ಬನ್ನಿ. ಗಿರಿ ಸರ್ ಇಲ್ಲಿದೆ ಬನ್ನಿ, ಚೇರ್ ಇದೆ ಬನ್ನಿ. ಬನ್ನಿ ಬನ್ನಿ ಗಿರಿ ಸರ್ ಇಲ್ಲಿದೆ.
ಸೊ ಎಲ್ಲರಿಗೂ ಅಭಿನಂದನೆಗಳು. ಈಗ ಕರಿಸುಬ್ಬು ಸರ್ ಬಂದಿದ್ದಾರೆ, ಮತ್ತೆ ಗಿರೀಶ್ ಸರ್, ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು. ಸೊ ಸಿನಿಮಾ ಚೆನ್ನಾಗಿ ಬಂದಿದೆ, ಎಂಟೈರ್ ತಂಡಕ್ಕೆ ಶುಭಾಶಯಗಳು. ಈಗಷ್ಟೇ ಎಲ್ಲ ಟೀಸರ್ ನೋಡಿದ್ರೆ ಶೀಘ್ರದಲ್ಲಿ ಬರ್ತಾ ಇದೆ. ನನ್ನ ಸಿನಿಮಾದ ನಾಯಕಿಯಾದಂತಹ ನಿಖಿತಾ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಮಾಡ್ತಾ ಇದ್ದಾರೆ. ಅವರು ಕೂಡ ಬಹಳ ಪ್ರತಿಭಾವಂತೆ. ನಾಗೇಂದ್ರ ಅರಸ್ ಸರ್ ಇದ್ದಾರೆ. ಎಲ್ಲರಿಗೂ ಅಷ್ಟೇ ಧನ್ಯವಾದಗಳು. ಬಂದ ಎಲ್ಲ ಕಲಾ ಅಲ್ಲ, ನಾನು ಇಲ್ಲಿದ್ದೀರಾ ಅಂತ ಹೇಳಿ ಸರ್, ಪುಷ್ಪ ಮೇಡಮ್ ಇದ್ದಾರೆ ಅಂತ ನಾನು ಆಕ್ಟ್ ಮಾಡಿದ್ದೀನಿ ಅಂತ ಹೇಳಿ ಸರ್ ಹೇಳ್ತೇನೆ. ನೀವು ಸರ್ ತಂಡದಲ್ಲಿ ಇದ್ದೀರಾ ಅಂತ ಅಂದ್ರೆ ಸ್ಟೇಜ್ ಧನ್ಯವಾದಗಳು. ಈಗ ನಾನು ಟೆನ್ನಿಸ್ ಕೃಷ್ಣ ಅವ್ರಿಗೂ ಅಂದೆ ಅಭಿನಂದನೆಗಳು ಅಂತ, ಅವ್ರು ಆಕ್ಟ್ ಮಾಡೋರು ಅಂತಲ್ಲ ಸರ್. ಸೊ ನಿಖಿತಾ ಎಲ್ಲರಿಗೂ ಅಷ್ಟೇ, Karisubbu sir thank you. And ಮೊದಲದಾಗಿ ಸರ್ ಏನೋ ಕೇಳ್ತಾರೆ ನಿರ್ಮಾಪಕರು ಯಾಕೆ ಸಿನಿಮಾ ನೋಡೋಕೆ ಬರ್ತಿಲ್ಲ ಅಂತ. ಫ್ರಮ್ ಪಾಸ್ಟ್ 15 ಡೇಸಿಂದ ಅದೇ ಓಡಾಡ್ತಾ ಇತ್ತು. 20 GB pen drive ಸಿಕ್ಕಿದ ಮೇಲೆ 2 ಕೋಟಿ ರೂಪಾಯಿ ಸಿನಿಮಾ ವ್ಯಾಲ್ಯೂ ಇಲ್ಲದೆ ಇದ್ದಂಗೆ ಆಯ್ತು. ಎಲ್ಲ 20 GB pen ಡ್ರೈವೇ ನೋಡ್ಕೊಂಡು ಕೂತಾರೆ. ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ಬಂದು ನೋಡಿ, ಸಿನಿಮಾಗಳನ್ನ ನೋಡಿ. 20 GB ಇರೋದು ಬರೀ ವಾಟ್ಸಪ್ಪಲ್ಲಿ ಕಳಿಸ್ತೇ ಸಿಗ್ತಿರ್ತವೆ. ಫಿಲಮ್ ಬಂದ್ರೆ 4K resolution cinema ಸಿಗ್ತದೆ, ಇಲ್ಲಿ ಕತೆ ಸಿಗ್ತದೆ, ಹೀರೋಯಿನ್ ಸಿಗ್ತಾರೆ, ಆಕ್ಷನ್ ಸಿಗುತ್ತೆ, ಮಾಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅಲ್ಲಿ ಏನೂ ಸಿಗಲ್ಲ. ನೀವು ಸುಮ್ಮನೆ ನೋಡಿದ್ದೇ ನೋಡ್ಕೊಂಡು ಕೂತ್ಕೋಬೇಕಾಯ್ತು. ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ಬನ್ನಿ, ಕನ್ನಡ ಸಿನಿಮಾಗಳನ್ನ ನೋಡಿ. ಎರಡನೇದು, ನಮ್ಮ ಇತ್ತೀಚೆಗಷ್ಟೇ ಕಾವೇರಿ ಚಿತ್ರಮಂದಿರ ಕ್ಲೋಸ್ ಆಯಿತು. ನಮಗೆ ನೀವು ಜನ ಥಿಯೇಟ್ರಿಗೆ ಬಂದರೆ ಸಾಕು, ಥಿಯೇಟರ್ಗಳು ಜನ ಬಂದರೆ ಕನ್ನಡ ಸಿನಿಮಾಗಳಿಗೆ ಅದೇ ನಿಜವಾದ ಏಳಿಗೆ. ಎಲ್ಲರೂ ಅಷ್ಟೇ ಕನ್ನಡ ಸಿನಿಮಾಸ್ನ ಥಿಯೇಟ್ರಲ್ಲೇ ನೋಡಿ. ಸೈಲೆನ್ಸ್ ತಂಡಕ್ಕೆ ಅಭಿನಂದನೆಗಳು, ಸ್ವಾಮಿ ಅಣ್ಣವ್ರಿಗೆ ಹಾಗೂ ಎಂಟೈರ್ ತಂಡಕ್ಕೆ, ನಿಖಿತ್ ಅವ್ರಿಗೆ ಎಲ್ರಿಗೂ ಅಷ್ಟೇ ಧನ್ಯವಾದಗಳು. ನಮ್ಮ ಡಿಸೈನರ್ ಸುಧಾ ಅವ್ರು ಕೂಡ ಇಲ್ಲೇ ಇದ್ದಾರೆ. ಇಂಡಿಯಾ ನಮಸ್ಕಾರ, thank you, ಚೆನ್ನಾಗಿದ್ದೀರಾ?
ಬಾಂಧವ್ಯ ಭಾಳ ಆತ್ಮೀಯ ಸ್ನೇಹ ಇದೆ ನಮ್ಮಲ್ಲಿ. ಸೊ ಯಾವಾಗಲೂ ಏನೇ ಒಂದು ಮಾಡಿದ್ರು ನನ್ನ ಹತ್ರನೂ ಡಿಸ್ಕಸ್ ಮಾಡ್ತಿರ್ತಾರೆ. ಇದು ಮಾಡಿ ಈ ಒಂದು ಇದ್ರದ್ದು ಈ ಥರ ಮೊನ್ನೆ ಹಿಂಗೆ ಹಿಂಗೆ ಮಾಡಿದ್ದೀನಿ ಸೈಲೆನ್ಸ್ ಒಂದು ಸಿನಿಮಾ, ಇದು ಟೀಸರ್ ಇದೆ, ಬರಬೇಕು ಅಂದರು. ತುಂಬ ಖುಷಿ ಆಯಿತು. ಏನೋ ಒಂದು ಧೈರ್ಯ ಮಾಡಿ ಏನೋ ಒಂದು ಸಿನಿಮಾ ಮಾಡ್ತಾನೆ ಇದ್ದಾರೆ ಅವರು. ಅಂಥವ್ರಿಗೆ ಸಪೋರ್ಟ್ ಮಾಡಬೇಕು ನಮ್ಮ ಇಂಡಸ್ಟ್ರಿ. ನಿಮ್ಮಗಳ ಪ್ರೋತ್ಸಾಹ ಅವ್ರಿಗಿರಲಿ. ಟೀಸರ್ ನಮ್ಮ ಸ್ವಾಮಿ ಡೈರೆಕ್ಷನ್ ಒಂದು ಅವರ ಒಂದು ಟೀಸರ್ ಇದ್ರಲ್ಲಿ ಚೆನ್ನಾಗಿ ಕಾಣ್ತಿದೆ. ಜೊತೆಗೆ ನಮ್ಮ ಮೋಹನ್ ಪೊಲೀಸ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಬೇರೆ ಮಾಡಿದ್ದಾರೆ. ಸೊ ಚೆನ್ನಾಗಿ ಕಾಣ್ತಾರೆ. ಅವರ ಪರ್ಫಾರ್ಮೆನ್ಸು ಚೆನ್ನಾಗಿ ಮಾಡಲಿ, ಮುಂದೆ ಎಲ್ಲ ರೀತಿಲೂ ಅವರು ಬೆಳೀಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಒಳ್ಳೇದಾಗಲಿ.
ಸರ್, ಒಂದೇ ಒಂದು ಕ್ವಶನ್. ಈಗ ಒಂದು ಯಾರು ಕೂಡ ಥಿಯೇಟರ್ಗಳಿಗೆ ಬರ್ತಾ ಇಲ್ಲ ಪ್ರೇಕ್ಷಕರಿಗೆ, ಆದಾಗ ನೀವು ಈ ಒಂದು ಮಾಧ್ಯಮ ಮುಖಾಂತರ ನಿಮ್ಮೊಂದು ಏನು ಒಪಿನಿಯನ್ ಏನು ಹೇಳ್ತೀರಾ ಥಿಯೇಟರ್ಗಳಿಗೆ?
ಅಲ್ಲ, ಇವತ್ತು ಏನಂದ್ರೆ ನೋಡಿ, ಇವಾಗ ಈ ನಮ್ಮ ಸ್ಟಾರ್ಸ್ ಸಾಕಷ್ಟು ಜನ ಹೀರೋಗಳು ಸ್ವಂತಕ್ಕೆ ಕ್ಯಾಮ್ರಾಗಳು ಎಷ್ಟೊಂದು ಜನ ತೊಗೊಂಡು ಇವತ್ತು ಡಬ್ಬಕ್ಕೆ ಹೋಗಿದೆ. ಅಂದ್ರೆ ಏನಕ್ಕೆ ಅಂದ್ರೆ ಅಡ್ವಾನ್ಸ್ ಆಗ್ತಾ ಆಗ್ತಾ ಏನೂ ಮಾಡೋಕ್ಕಲ್ಲ. ಈಗ ಥಿಯೇಟರ್ಸ್ ದೊಡ್ಡ ಜಾಗನ ಪಾಪ ಥಿಯೇಟರ್ ಓನರ್ಸು ಸಿನಿಮಾಗೆ ಅಂತಾನೆ ಮುಡುಪಾಗಿಟ್ಟಿದ್ರು. ಬಟ್ ಇವತ್ತು ಈ ಮಾಲ್ಗಳು ಬಂದಮೇಲೆ ಒಂದೊಂದು ಇದರಲ್ಲಿ ಮಾಲಲ್ಲಿ ಅಷ್ಟೊಂದು ಸ್ಕ್ರೀನ್ಸ್ ಬಂದಮೇಲೆ ಥಿಯೇಟರ್ ವ್ಯಾಲ್ಯೂ ಹೋಗ್ಬಿಟ್ಟಿದೆ. ಜನನೂ ಅದೇ ಥರ ಅಪ್ಡೇಟ್ ಆಗೋಗಿದ್ದಾರೆ. ಹಂಗಾಗಿ ನಾವು ಒದ್ಲಾಡ್ತಾ ಇದೀವಿ ಇವಾಗ ಸಿನಿಮಾದವರು. ಅದಕ್ಕೆ ಏನೇ ಇದ್ರೂ ಮೀಡಿಯಾದವರೇ ಸಪೋರ್ಟ್ ಬೇರೆ ಇರಬೇಕು ನಮಗೆ, ಅವರೇ ಅದು ತಲುಪಿಸ್ಬೇಕಾಗಿರೋದು. ಈಗ ಮುಂಚೆ ನಮಗೆ ಒಂದು ಥಿಯೇಟ್ರಲ್ಲಿ ಯಾವುದೋ ಸಿನಿಮಾ ಬರ್ತಿದೆ ಅಂದ್ರೆ ಜನ ಯಾವ್ದಾರು ಇರಲಿ ನುಗ್ಗೋರು. ಈಗ ಆ ಥರ ಇಲ್ಲ, ಈಗ ತುಂಬ ಬುದ್ಧಿವಂತರಾಗಿದ್ದಾರೆ. ಚೆನ್ನಾಗಿ ಮಾಡಿದ್ರೇ ನೋಡೋದು. ಅದನ್ನು ನೋಡೋದಕ್ಕೂ ತಿಳಿಸೋದು ನಮ್ಮ ಮೀಡಿಯಾದವರು, ಅವ್ರ ಸಪೋರ್ಟ್ ಇರಲೇಬೇಕು ಯಾವಾಗಲೂ ಅಷ್ಟೇ.
ಓಕೆ, ಮತ್ತೊಂದು ಇನ್ನೊಂದೇ ಒಂದು ಲಾಸ್ಟ್ ಕ್ವಶನ್. ಈಗ ನೀವು ನಿಮ್ಗೆ ಗೊತ್ತಿರುವಾಗಲೇ ಈಗೆಲ್ಲ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇರುವಂಥದ್ದು, ನಿರ್ಮಾಪಕರು ಆಲ್ಮೋಸ್ಟ್ ಎಲ್ಲ 99% ಕೂಡ ಹಣ ಬರ್ತಾ ಇಲ್ಲ, ಯಾವುದು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬಾ ಜನದ ಎಲ್ಲ ಒಂದು ಚೀಟ್ ಮಾಡೋದು, ಬ್ಲೆಸ್ ಮಾಡೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಒಂದೇ ಒಂದೆರಡು ಮಾತು ಸರ್.
ಅದೇ ಈಗ ನೋಡಿ ಎಲ್ಲದರಲ್ಲೂ ಒಂದು ಟ್ರೇಡ್ ಮಾರ್ಕ್ ಅಂತ ಇರುತ್ತೆ. ಈಗ ನೋಡಿ, ನಾವು ಡಿಸ್ಟ್ರಿಬ್ಯೂಟರ್ಸಲ್ಲಿ ಸಾಕಷ್ಟು ರೀತಿಯಾದ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. 10 ಲಕ್ಷಕ್ಕೂ ಸಿನಿಮಾ ರಿಲೀಸ್ ಮಾಡ್ಕೊಡ್ತೀನಿ ಅಂತಾರೆ. ಅಲ್ಲಿ ನೋಡಿದ್ರೆ 200 ಥಿಯೇಟ್ರು ಪೇಪರಲ್ಲಿ ಎಲ್ಲ ಥಿಯೇಟ್ರ್ ಹೆಸರು ಇರುತ್ತೆ. ಆ ಥಿಯೇಟ್ರುಗಳಲ್ಲಿ ಸಿನಿಮಾಗಳೇ ಇರಲ್ಲ. ಈ ಥರ ಎಲ್ಲ ಪ್ರೊಡ್ಯೂಸರ್ಗಳು ಯಾಮಾರಬಾರ್ದು ಅಷ್ಟೇ. ಇದು ಏನೇ ಇದ್ರು ಪ್ರೊಡ್ಯೂಸರ್ ಮೇಲೆ ಡಿಪೆಂಡ್ ಆಗೋದು. ಅವ್ರು ಎಷ್ಟು ಹುಷಾರಾಗಿ ಎಲ್ಲ ಕರೆಕ್ಟಾಗಿ ತಿಳ್ಕೊಂಬಂದು ಸಿನಿಮಾ ರಿಲೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಸೋಲಿಲ್ಲ ಅಂತ ನನ್ನ ಪ್ರಕಾರ. ಅದನ್ನು ಹುಷಾರಾಗಿ ಮಾಡಿ ಅಷ್ಟೇ ನಾನು ಹೇಳೋದು.
Thank you, thank you so much sir. ಮತ್ತೆ ಸರ್ ಕೂಡ ಈಗ ಹೊರಡ್ತಾ ಇದ್ದಾರೆ. Because of ನನಗೋಸ್ಕರ ಒಂದು 10 ಮಿನಿಟ್ಸ್ ಕೊಡ್ತಾರೆ, ಜಸ್ಟ್ ಒಂದು ಸ್ಮಾಲ್ ಆನರು ಅದು.